ನಮಸ್ಕಾರ. ನಮ್ಮ ನೆಚ್ಚಿನ ಪ್ರೀತಿಯ ನಿರ್ದೇಶಕರಾದಂಥ ಶ್ರೀಯುತ ಸಾಯಿ ಪ್ರಕಾಶ್ ಅವರು ತಮ್ಮದೇ ಆದಂತಹ ಬ್ಯಾನರ್ ಶ್ರೀದೇವಿ ಫಿಲ್ಮ್ಸ್ ಅನ್ನುವ ಬ್ಯಾನರಿಂದ ಒಂದು ಚಿತ್ರವನ್ನು ಮಾಡಿದ್ದಾರೆ. ಅವರು ಈಗಾಗಲೇ ಕನ್ನಡ ಚಿತ್ರರಂಗಕ್ಕೆ ಬಹಳಷ್ಟು ದೊಡ್ಡ ಕೊಡುಗೆಯನ್ನು ಕೂಡ ಕೊಟ್ಟಿದ್ದಾರೆ. ಬಹಳಷ್ಟು ಸಿನಿಮಾಗಳನ್ನು ಮಾಡಿದ್ದಾರೆ. ತೆಲುಗು ಚಿತ್ರದಲ್ಲೂ ಕೂಡ ಬಹಳಷ್ಟು ಸಿನಿಮಾಗಳನ್ನು ಮಾಡಿದ್ದಾರೆ. ಬಹಳ ಅನುಭವಿ ನಿರ್ದೇಶಕರು. ಅವರಿಗೆ ಒಂದು ಸಾಮಾಜಿಕ ಕಳಕಳಿ ಇರ್ತಕ್ಕಂಥ ಚಿತ್ರವನ್ನು ಮಾಡಬೇಕು ಅಂತ ಅನಿಸಿ ಸೆಪ್ಟೆಂಬರ್ ಹತ್ತು ಅನ್ನುವಂಥ ಚಿತ್ರವನ್ನು ಮಾಡಿದ್ದಾರೆ. ಅದು ವರ್ಲ್ಡ್ ಪ್ರಿವೆನ್ಷನ್ ಡೇ. ಅದು ಯಾವ prevention day? Suicide prevention day. ಪ್ರಪಂಚದಲ್ಲಿ ಆತ್ಮಹತ್ಯೆ ಮಾಡ್ಕೋಬಾರ್ದು ಅನ್ನುವ ಸಂದೇಶವನ್ನು ಕೊಡ್ತಕ್ಕಂಥ ದಿನ, ನಿವಾರಣಾ ದಿನ. ಸೊ ಹಾಗಾಗಿ ವರ್ಲ್ಡ್ ಸೂಸೈಡ್ ಪ್ರಿವೆನ್ಷನ್ ಡೇ ಅಂತಕ್ಕಂಥ ಒಂದು ವಿಚಾರವನ್ನು ಆಧಾರದಲ್ಲಿಟ್ಕೊಂಡು ಯಾರೂ ಕೂಡ ಸಮಸ್ಯೆಗಳು ಬಂದರೆ ಆತ್ಮಹತ್ಯೆಗೆ ಶರಣ ಆಗಬಾರ್ದು ಅನ್ನೋ ಸಂದೇಶದೊಂದಿಗೆ ಬರ್ತಾ ಇದ್ದಾರೆ. ಸವಾಲುಗಳು ಬರ್ತವೆ. ಆ ಸವಾಲುಗಳನ್ನು ಸಮಾಧಾನವಾಗಿ ಪರಿಹಾರ ಮಾಡಿಕೊಳ್ಬೇಕಾದಂಥ ಅನೇಕ ಸಂದರ್ಭಗಳು ಕೂಡ ಒದಗಿ ಬರುತ್ತೆ. ಮತ್ತು ಯಾರಿಗಾರಿಗೂ ಅದನ್ನು ಹೇಳ್ಕೊಳ್ಳೋದ್ರ ಮೂಲಕ ಆ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೋಬಹುದು ಅಥವಾ ತಾನಾಗಿಯೇ ಪರಿಹಾರ ಸಿಗತ್ತೆ. ಅದಕ್ಕೆ ಬೇಕಾಗಿರ್ತಕ್ಕಂಥದ್ದು ಒಂದು ತಾಳ್ಮೆ ಅನ್ನುವಂಥದ್ದು, ಸಹನೆ ಅನ್ನುವಂಥದ್ದು. ಸೊ ಅದನ್ನು ಇವತ್ತು ಆ ವಿಷಯವನ್ನು ಇಟ್ಕೊಂಡು ಮಾನ್ಯ ಸಾಯಿ ಪ್ರಕಾಶ್ ಅವರು ಚಿತ್ರವನ್ನು ಮಾಡಿದ್ದಾರೆ. ಈ ಚಿತ್ರವನ್ನು ಎಲ್ಲರೂ ನೋಡಿ ಆಶೀರ್ವದಿಸಿ ಪ್ರೋತ್ಸಾಹಿಸಬೇಕು ಅಂಥೇಳಿ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತೇನೆ. ನಮಸ್ಕಾರ.